ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಮಾರ್ಚ್ ತಿಂಗಳು ಮಕರ ರಾಶಿಯವರ ಭವಿಷ್ಯ ಹೇಗಿದೆ, ಯಾವೆಲ್ಲ ಶುಭ ಸೂಚನೆಗಳು, ಯಾವೆಲ್ಲ ಅಶುಭ ಸೂಚನೆಗಳು, ಯಾವೆಲ್ಲ ಸಮಸ್ಯೆಗಳು, ಸಮಸ್ಯೆಗಳಿಗೆ ಹೇಗೆ ಮಕರ ರಾಶಿಯವರು ಪರಿಹಾರವನ್ನ ಮಾಡ್ಕೋಬಹುದು ನೋಡಿ. ಮಾರ್ಚ್ ತಿಂಗಳು ಮಕರ ರಾಶಿಯವರಿಗೆ ಅದ್ಭುತವಾಗಿದೆ. ವೃತ್ತಿಯ ಜೀವನದ ಬಗ್ಗೆ ನೋಡೋದಾದ್ರೆ 10ನೇ ಮನೆಯ ಅಧಿಪತಿ ಶುಕ್ರ ತಿಂಗಳ ಆರಂಭದಲ್ಲಿ ಮೊದಲನೆಯ ಮನೆಯಲ್ಲಿ ಸಾಕ್ತಾನೆ, ನಂತರ ಎರಡನೇ ಮನೆಗೆ ಸಾಕ್ತಾನೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರಾಬಲ್ಯ ಹೆಚ್ಚಾಗುತ್ತೆ ಮಕರ ರಾಶಿಯವರಿಗೆ. ನಾನು ಆರಂಭದಲ್ಲೇ ಹೇಳಿದೆ, ಅದ್ಭುತವಾಗಿದೆ ಮಕರ ರಾಶಿಯವರಿಗೆ ಮಾರ್ಚ್ ತಿಂಗಳು. ಉದ್ಯೋಗದಲ್ಲಿ ನಿಮ್ಮ ಸ್ಥಾನ ಉತ್ತಮವಾಗಿರುತ್ತೆ. ನೀವೇನಾದ್ರೂ ಉದ್ಯಮಿಗಳಾಗಿದ್ರೆ ಸಾಕಷ್ಟು ಲಾಭವನ್ನ ಗಳಿಸ್ತೀರಾ. ಐದನೇ ಮನೆಯ ಅಧಿಪತಿ ಶುಕ್ರ ಮೊದಲನೇ ಮನೆಗೆ ಚಲಿಸ್ತಾನೆ. ಸೂಕ್ತ ಫಲಿತಾಂಶವನ್ನ ಶುಕ್ರ ನಿಮ್ಗೆ ಕೊಡ್ತಾನೆ. ಶಿಕ್ಷಣದ ಬಗ್ಗೆ ನೋಡೋದಾದ್ರೆ, ವಿದ್ಯಾರ್ಥಿಗಳ ಬಗ್ಗೆ ಹೇಳೋದಾದ್ರೆ ಉತ್ತಮ ಫಲಿತಾಂಶಗಳಾಗುವ ಸಾಧ್ಯತೆ ಇದೆ ವಿದ್ಯಾರ್ಥಿಗಳಿಗೆ. ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದಲ್ಲಿ ಕಠಿಣ ಪರಿಶ್ರಮವನ್ನ ಹಾಕ್ತೀರಾ. ಒಂದಷ್ಟು ಸವಾಲುಗಳು ಎದುರಾದರೂ ಕೂಡ ಆ ಸವಾಲುಗಳನ್ನ ಮೆಟ್ಟಿ ನಿಂತು ಉತ್ತಮ ಫಲಿತಾಂಶವನ್ನ ಪಡಿತೀರಾ ವಿದ್ಯಾರ್ಥಿಗಳು. ಸ್ನೇಹಿತರು ಹಾಗೂ ಕುಟುಂಬದೊಂದಿಗಿನ ಸಂಬಂಧ ಬಹಳಷ್ಟು ಅನುಕೂಲಕರವಾಗಿರುತ್ತೆ. ಐದನೇ ಮನೆಯ ಅಧಿಪತಿಯಾದಂತಹ ಶುಕ್ರ ಒಂದು ಉತ್ಕೃಷ್ಟ ಸ್ಥಿತಿಯಲ್ಲಿರ್ತಾನೆ ಶುಕ್ರ. ಹಾಗಾಗಿ ಎಲ್ಲಾ ವಿಚಾರಗಳಲ್ಲೂ ಕೂಡ ಶುಕ್ರ ನಿಮ್ಗೆ ಬಹಳಷ್ಟು ಲಾಭದಾಯಕ ಅಂತಾನೆ ಹೇಳಬಹುದು. ನೀವು ಪ್ರೀತಿಸುವ ವ್ಯಕ್ತಿಯನ್ನ ಜೀವನ ಸಂಗಾತಿಯನ್ನಾಗಿ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀರಾ. ಖಂಡಿತ ಅದರಲ್ಲಿ ಮಕರ ರಾಶಿಯವರು ಯಶಸ್ವಿ ಆಗ್ತೀರಾ ಅಂತಾನೆ ಹೇಳಬಹುದು. ವಿವಾಹಿತರ ಬಗ್ಗೆ ನೋಡೋದಾದ್ರೆ ಉತ್ತಮ ಪ್ರಣಯ ಅನುಭವಗಳಾಗತ್ತೆ. ಸಿಹಿ, ಹುಳಿ, ಖಾರ ಎಲ್ಲವೂ ಕೂಡ ಇದ್ರೂ ಕೂಡ ಒಂದು ಒಳ್ಳೆಯ ಜೀವನವನ್ನ ಲೀಡ್ ಮಾಡ್ತೀರಾ. ಆರ್ಥಿಕ ದೃಷ್ಟಿಕೋನದ ಬಗ್ಗೆ ಮಾತನಾಡೋದಾದ್ರೆ ಮಕರ ರಾಶಿಯವರಿಗೆ ಮಾರ್ಚ್ ತಿಂಗಳು ಬಹಳ ಉತ್ತಮ ಆಗಿದೆ. ನಾನು ಆರಂಭದಲ್ಲೇ ಹೇಳಿದೆ ಅದ್ಭುತವಾಗಿದೆ ಅಂತ ಹೇಳಿ. ಹಣಕಾಸಿನ ವಿಚಾರ, ವ್ಯಾಪಾರ, ವ್ಯವಹಾರ ಎಲ್ಲದರಲ್ಲೂ ಕೂಡ ಬಹಳ ಉತ್ತಮ ಆಗಿದೆ. ತಿಂಗಳ ಆರಂಭ ಸೂರ್ಯ, ಬುಧ, ಶನಿ ಎರಡನೇ ಮನೆಯಲ್ಲಿರ್ತಾನೆ. ಸಾಕಷ್ಟು ಆರ್ಥಿಕ ಲಾಭವನ್ನ ತಂದುಕೊಡುತ್ತೆ. ಆರೋಗ್ಯದ ವಿಚಾರ ಮಧ್ಯಮವಾಗಿರುತ್ತೆ. ಸ್ವಲ್ಪ ಮಟ್ಟಿಗೆ ಆರೋಗ್ಯದ ಕಡೆಗೆ ಗಮನವನ್ನ ಕೊಡಿ. ಕಣ್ಣು, ಹಲ್ಲು, ಕೂದಲಿಗೆ ಸಂಬಂಧಪಟ್ಟಂತ ಒಂದಷ್ಟು ತೊಂದರೆಗಳು ಆಗಬಹುದು. ಸೂಕ್ತ ವೈದ್ಯರನ್ನ ಭೇಟಿ ಮಾಡಿ ಸೂಕ್ತ ರೀತಿಯಲ್ಲಿ ಚಿಕಿತ್ಸೆಯನ್ನ ತೆಗೆದುಕೊಂಡ್ರೆ ಖಂಡಿತ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ. ಒಟ್ಟಾರೆಯಾಗಿ ನೋಡೋದಾದ್ರೆ ಅದ್ಭುತವಾದಂತಹ ಫಲಿತಾಂಶ ಮಕರ ರಾಶಿಯವರಿಗೆ ಎಲ್ಲ ರಂಗದಲ್ಲೂ ಕೂಡ. ಒಂದು ಬಹಳ ಸರಳವಾದಂತಹ ಪರಿಹಾರ, ಪ್ರತಿದಿನ ಶ್ರೀ ಗಣಪತಿ ಚಾಲೀಸವನ್ನ ಪಠಿಸ್ತಾ ಬನ್ನಿ. ಗೂಗಲ್ ಸರ್ಚ್ ಮಾಡಿ, ಯೂಟ್ಯೂಬ್ ಅನ್ನ ಸರ್ಚ್ ಮಾಡಿ ಗಣಪತಿ ಚಾಲೀಸ ಮಂತ್ರ ಅಂತ ಹೇಳಿ ಆ ಮಂತ್ರ ಸಿಗುತ್ತೆ. ಯಾರಿಗೆಲ್ಲ ಓದಕ್ ಬರುತ್ತೆ ಅವರು ಪಠಿಸಿ. ನನಗೆ ಓದಕ್ ಬರಲ್ಲ, ಬರೆಯಕ್ ಬರಲ್ಲ ಅಂದವರು ಆ ಮಂತ್ರವನ್ನ ಪ್ಲೇ ಮಾಡಿಕೊಂಡು ಕೇಳ್ತಾ ಬನ್ನಿ. ಖಂಡಿತ ಅದರಿಂದ ಒಳ್ಳೆ ರಿಸಲ್ಟ್ ಅನ್ನ ಪಡಿತೀರಾ. ಎಲ್ಲ ಮಕರ ರಾಶಿಯವರಿಗೂ ಕೂಡ ಒಳ್ಳೇದಾಗ್ಲಿ. ಧನ್ಯವಾದ, ನಮಸ್ಕಾರ.